Shreebalam ಸಕಲಸುರನುತಾಂ ಸರ್ವಸಂಪತ್ಪ್ರದಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿ ಸ್ಥಿತಿ ಲಯೇಶ್ವರಿ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಎಲ್ರಿಗೂ ನನ್ನ Shreebala ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ಶ್ವೇತಾ ಭಟ್. ಹಿಂದಿನ ಒಂದಷ್ಟು ಸಂಚಿಕೆಗಳಿಂದಲೂ ನಾನು ಶಂಕರಾಚಾರ್ಯರ ಜೀವನ ಚರಿತ್ರೆಯ ಕುರಿತಾಗಿ ಮಾತನಾಡ್ತಾ ಇದ್ದೆ. ನನಗೆ ತಿಳಿದಂತಹ ಅವರ ಜೀವನ ಚರಿತ್ರೆಯ ವಿಚಾರಗಳನ್ನು ತಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತಾ ಇದ್ದೆ. ಇವತ್ತಿನ ವಿಡಿಯೋದಲ್ಲಿ ಕೂಡ ಶಂಕರಾಚಾರ್ಯರು ಬದರಿನಾರಾಯಣ ಕ್ಷೇತ್ರದಲ್ಲ ಮುಂದೆ ಎಲ್ಲಿಗೆ ಹೋದರು ಎಂಬಂಥ ವಿಚಾರವನ್ನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಶಂಕರಾಚಾರ್ಯರ ಕುರಿತಾಗಿ ಅಥವಾ ಬೇರೆ ಯಾವುದೇ ವಿಚಾರದ ಕುರಿತಾಗಿ ಹಾಕುವಂತಹ ವಿಡಿಯೋಗಳು ತಮಗೆ ಬಹುಬೇಗ ಲಭ್ಯವಾಗುತ್ತೆ. ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಶಂಕರಾಚಾರ್ಯರು ಬದರಿನಾರಾಯಣ ಕ್ಷೇತ್ರದಲ್ಲಿ 4 ವರ್ಷಗಳ ಕಾಲ ಉಳಿದುಕೊಳ್ತಾರೆ. ಅವರು ಬದರಿನಾರಾಯಣ ಕ್ಷೇತ್ರಕ್ಕೆ ಬರುವಾಗ ಅವರಿಗೆ ಕೇವಲ 12 ವರ್ಷ ವಯಸ್ಸು. ಅಲ್ಲಿಂದ 4 ವರ್ಷಗಳು ಅಂದರೆ 16 ವರ್ಷಗಳಾಗುವ ತನಕವೂ ಕೂಡ ಶಂಕರಾಚಾರ್ಯರು ಇದೇ ಒಂದು ಕ್ಷೇತ್ರದಲ್ಲಿ ಉಳಿದುಕೊಳ್ತಾರೆ. ಉಳಿದುಕೊಂಡು ಅವರು ಅಲ್ಲಿ ಹಲವಾರು ಕೃತಿಗಳಿಗೆ ಭಾಷ್ಯವನ್ನು ರಚನೆಯನ್ನು ಮಾಡಿ ಭಾಷ್ಯಕಾರರು ಅಂತ ಅನ್ನಿಸಿಕೊಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ತಮ್ಮ ಶಿಷ್ಯಂದಿರ ಗುರುಭಕ್ತಿ ಯಾವ ಮಟ್ಟಿಗಿದೆ ಎಂಬಂತಹದನ್ನು ಪರೀಕ್ಷಿಸಬೇಕಿತ್ತು. ಯಾಕಂದರೆ ಹಿಂದೆಲ್ಲ ಗುರುವಿನ ವಿಚಾರವನ್ನು ಮುಂದೆ ಪ್ರಸ್ತುತಪಡಿಸುವಂತಹವನು ಅಥವಾ ಮುಂದಿನ ಜನಾಂಗಕ್ಕೆ ಕೊಂಡೊಯ್ತಕ್ಕಂತಹವನು ಶಿಷ್ಯನು. ಸರಿಯಾದಂತಹ ಶಿಷ್ಯ ದೊರೆತಾಗ ಮಾತ್ರ ಗುರುವಿನ ವಿಚಾರಗಳು ಸರಿಯಾದ ರೀತಿಯಲ್ಲಿ ಗುರುವಿನ ಮನಸ್ಸಿನಲ್ಲಿ ಹೇಗಿತ್ತೋ ಅದೇ ರೀತಿಯಾಗಿ ಮುಂದಿನ ಪರಂಪರೆಗೂ ಕೂಡ ತಿಳಿಸಲ್ಪಡುತ್ತೆ. ಹಾಗಾಗಿ ಶಂಕರಾಚಾರ್ಯರಿಗೆ ಈ ಒಂದು ಪರೀಕ್ಷೆ ಮಾಡಿಕೊಳ್ಳುವಂತಹದ್ದು ಬಹಳ ಅನಿವಾರ್ಯವಾಗಿತ್ತು. ಹಾಗೆಯೇ ಒಂದು ಶಿಷ್ಯನಾದಂತಹವನಿಗೆ ಗುರುವಿನಲ್ಲಿ ಭಕ್ತಿ ನಂಬಿಕೆಗಳಿರಬೇಕು, ಗುರುವಾದಂತಹವನಿಗೆ ಶಿಷ್ಯನಲ್ಲಿ ಕರುಣೆ, ಹಾಗೆಯೇ ಅವನ ಮೇಲೆ ನಂಬಿಕೆ ಇರಬೇಕು, ಇವನು ತನ್ನ ಒಂದು ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗ್ತಾನೆ ಎಂಬಂತಹ ನಂಬಿಕೆ ಇರಬೇಕು. ಇದೆರಡೂ ಕೂಡ ಒಗ್ಗಟ್ಟಾದಾಗ ಮಾತ್ರ ಶಿಷ್ಯನಿಗೆ ಪರಿಪೂರ್ಣವಾದಂತಹ ಜ್ಞಾನವನ್ನು ಗುರು ನೀಡೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆಯೇ ಗುರುವಿಗೆ ಒಂದು ಉತ್ತಮವಾದಂತಹ ಶಿಷ್ಯನನ್ನು ಪಡೆದಂತಹ ಸಾರ್ಥಕತೆ ಲಭ್ಯವಾಗುತ್ತೆ. ಈ ಎರಡು ನಿಟ್ಟಿನಲ್ಲಿ ಒಂದು ಘಟನೆ ನಡೆಯುತ್ತೆ. ಅವರು ಬದರಿನಾಥ ಕ್ಷೇತ್ರದಲ್ಲಿ ಇರುವಾಗ ನಡೆದಂತಹ ಘಟನೆ ಇದು. ಶಿಷ್ಯರು ಬಹಳಷ್ಟು ಮಂದಿ ಶಂಕರಾಚಾರ್ಯರಿಗೆ. ಈ ಶಿಷ್ಯರಲ್ಲೇ ಸನಂದನ ಎಂಬಂತಹವನು ಪ್ರಮುಖ. ಯಾಕಂದ್ರೆ ಅವರಿಗೆ ಪ್ರಥಮ ಶಿಷ್ಯನಾಗಿ ದೊರೆತಂತಹವನು ಸನಂದನ. ಅದು ಕಾಶಿ ಕ್ಷೇತ್ರದಲ್ಲಿ ದೊರೆತಂತಹದ್ದು. ಸನಂದನಿಗೂ ಕೂಡ ಶಂಕರಾಚಾರ್ಯರು ಅಂತಂದ್ರೆ ಬಹಳ ಭಕ್ತಿ, ಪ್ರೀತಿ, ಗೌರವಗಳಿತ್ತು. ಗುರುಗಳಿಗೂ ಕೂಡ ಈ ಒಂದು ಶಿಷ್ಯನ ಮೇಲೆ ಅಪಾರವಾದಂತಹ ಮಮತೆಗಳಿತ್ತು. ಇದನ್ನ ನೋಡಿ ಉಳಿದಂತಹ ಶಿಷ್ಯರಿಗೆಲ್ಲ ಸ್ವಲ್ಪ ಅಸಹನೆ ಉಂಟಾಗತ್ತೆ. ಗುರುಗಳು ಅವನಿಗೆ ಮಾತ್ರ ಹೆಚ್ಚಿನದಾಗಿ ಹೇಳಿಕೊಡ್ತಾರೆ, ಅವನಿಗೆ ಮಾತ್ರ ಹೆಚ್ಚಿನ ಪ್ರೀತಿಯನ್ನ ತೋರಿಸ್ತಾರೆ. ಆ ರೀತಿಯಲ್ಲಿ ನೋಡೋದಾದ್ರೆ ಈ ಸನಂದನ ಯಾವುದೇ ಒಂದು ರೀತಿಯ ವಿದ್ವತ್ತುಗಳನ್ನ ಪಡೆದುಕೊಂಡು ಬಂದಂತಹವನಲ್ಲ, ತಮಗಿಂತ ಹೆಚ್ಚು ಓದಿಕೊಂಡಂತಹವನಲ್ಲ, ತಮಗಿಂತ ಹೆಚ್ಚು ಪಾಂಡಿತ್ಯವನ್ನು ಹೊಂದಿದಂತಹವನಲ್ಲ. ಆದ್ರೂ ಕೂಡ ಇವನಿಗೆ ಬಹಳಷ್ಟು ರೀತಿಯಿಂದ ಶಂಕರಾಚಾರ್ಯರು ಕೃಪೆ ತೋರ್ತಾ ಇದ್ದಾರೆ ಎಂಬಂತಹದಾಗಿ ಅವರಲ್ಲಿ ಬಹಳಷ್ಟು ರೀತಿಯಾದಂತಹ ಅಸಮಾಧಾನಗಳು ಉಂಟಾಗತ್ತೆ. ಬದರಿನಾರಾಯಣ ಕ್ಷೇತ್ರದಲ್ಲಿ ಗಂಗಾ ಸಮಾನಳಾಗಿ ಹರಿಯತಕ್ಕಂತಹವಳು ಅಲಕಾನಂದ. ಅಲಕಾನಂದ ನದಿಯ ದಂಡೆಯ ಮೇಲೆ, ಈ ದಂಡೆಯ ಮೇಲೆ ಶಂಕರಾಚಾರ್ಯರಿದ್ರೆ ಆ ಕಡೆಯ ದಂಡೆಯ ಮೇಲೆ ಸನಂದರರಿರ್ತಾರೆ. ಶಂಕರಾಚಾರ್ಯರಿಗೆ ಈ ಒಂದು ಪರಿಸ್ಥಿತಿ ಗೊತ್ತು. ಆ ಸನಂದನನ ಮೇಲೆ ಉಳಿದಂತಹ ಶಿಷ್ಯಂದಿರ ಅಸಮಾಧಾನಗಳು ಅವರಿಗೆ ಗೊತ್ತಿರುತ್ತೆ. ಹಾಗಾಗಿ ಸನಂದನನ ಭಕ್ತಿ ಪರಾಕಾಷ್ಠೆಗಳು ಯಾವ ಮಟ್ಟದಲ್ಲಿವೆ ಎಂಬಂತಹದನ್ನು ಉಳಿದ ಶಿಷ್ಯಂದಿರಿಗೆ ತೋರಿಸುವ ಸಲುವಾಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಈ ದಡದಲ್ಲಿದ್ದವರು ಸನಂದನ ಇಲ್ಲಿ ಬಾ ಅಂತ ಜೋರಾಗಿ ಕರೀತಾರೆ. ಆಚೆಯ ದಡದಲ್ಲಿರ್ತಕ್ಕಂತಹ ಸನಂದನಿಗೆ ಗುರುಗಳ ಧ್ವನಿ ಕೇಳಿಸುತ್ತೆ, ಅವರು ಕರೆದದ್ದು ಕೇಳಿಸುತ್ತೆ. ಅವನು ಅಲ್ಲಿಂದ ನದಿಯನ್ನ ದಾಟಿ ಬರಬೇಕು ಅಂತಂದ್ರೆ ಈಜಿ ಬರಬೇಕು, ಅಥವಾ ಎಲ್ಲಿ ನದಿಯ ನೀರಿನ ಹರಿವು ಕಡಿಮೆ ಇದೆಯೋ ಅಲ್ಲಿ ತನಕ ಹೋಗಿ ಅವನು ಮರಳಿ ಬರಬೇಕು. ಆದ್ರೆ ಅವನು ಅದನ್ನು ಯಾವುದನ್ನು ಮಾಡೋದಿಲ್ಲ. ಶಂಕರಾಚಾರ್ಯರು ತನ್ನ ಗುರುಗಳು ಯಾವುದೋ ಒಂದು ತುರ್ತಿನ ವಿಷಯಕ್ಕಾಗಿ ತನ್ನನ್ನು ಕರೀತಾ ಇದ್ದಾರೆ, ಅವರಿಗೆ ಏನು ಸಮಸ್ಯೆ ಆಗಿದೆಯೋ ಏನೋ ಎಂಬಂತಹದ್ದನ್ನ ಯೋಚನೆ ಮಾಡ್ಕೊಂಡು ಅವನ ಮನಸ್ಸಿನಲ್ಲಿರುವಂತಕ್ಕಂಥದ್ದು ಕೇವಲ ಗುರುಗಳು ತನ್ನನ್ನು ಕರೆದಿದ್ದಾರೆ ಎಂಬಂಥದ್ದಷ್ಟೇ. ಗುರುಗಳು ಆಜ್ಞೆ ಮಾಡಿದ್ದಾರೆ, ನಾನು ಅಲ್ಲಿಗೆ ಹೋಗಬೇಕು ಅಂತ. ಅವನು ಹೇಗೆ ಹೋಗಬೇಕು ಎಂಬಂತಹದ್ದನ್ನ ವಿಚಾರವನ್ನೇ ಮಾಡೋದಿಲ್ಲ. ನನ್ನ ಮುಂದೆ ನದಿ ಇದೆ ಎಂಬಂತಹದ್ದನ್ನು ಕೂಡ ವಿಚಾರ ಮಾಡೋದಿಲ್ಲ. ನದಿಯಲ್ಲಿ ನಡೆದುಕೊಂಡು ಬಂದ್ಬಿಡ್ತಾನೆ. ಅದನ್ನ ಉಳಿದಂತಹ ಶಿಷ್ಯಂದಿರೆಲ್ಲ ಆಶ್ಚರ್ಯಚಕಿತರಾಗಿ ನೋಡ್ತಾರೆ. ನದಿಯ ಮೇಲೆ ನಡೆಯೋದಂತಂದ್ರೆ ಅದೊಂದು ಅಲೌಕಿಕವಾದಂತಹ ವಿದ್ಯೆ. ಆ ವಿದ್ಯೆ ಅಷ್ಟು ಸುಲಭವಾಗಿ ಯಾರಿಗೂ ಒಲಿಯೋದಿಲ್ಲ. ಅವನಿಗೆ ಒಲಿದಿದೆ ಅಂತಾದ್ರೆ ಅದು ಗುರುಗಳ ಪೂರ್ಣಾನುಗ್ರಹದಿಂದ ಮಾತ್ರ ಎಂಬಂತಹದ್ದು ಎಲ್ರಿಗೂ ಗೊತ್ತಿರತಕ್ಕಂತಹ ವಿಚಾರ. ಅವನು ನದಿಯ ಮೇಲೆ ನಡೆಯುವಾಗ ಅವನು ಪ್ರತಿ ಹೆಜ್ಜೆ ಇಡುವಲ್ಲಿ ಕೂಡ ಒಂದೊಂದು ಕಮಲದ ಹೂವು ಅರಳುತ್ತೆ. ಆ ಕಮಲದ ಹೂವಿನ ಮೇಲೆ ಅವನ ಹೆಜ್ಜೆಗಳು ಬಿದ್ದಿರುತ್ತೆ. ಅದು ಅವನಿಗೆ ಗೊತ್ತಾಗೋದಿಲ್ಲ. ಅವನು ತಾನು ನೀರಿನ ಮೇಲೆ ನಡೆದುಕೊಂಡು ಬರ್ತಾ ಇದ್ದೇನೋ, ಮಣ್ಣಿನ ಮೇಲೆ ಬರ್ತಾ ಇದ್ದೇನೋ, ಹಿಮದ ಮೇಲೆ ಬರ್ತಾ ಇದ್ದೇನೋ ಯಾವುದು ಕೂಡ ಗೊತ್ತಿಲ್ಲ ಅವನಿಗೆ. ಕೇವಲ ತನ್ನ ಗುರುಗಳು ತನ್ನನ್ನು ಕರೆದಿದ್ದಾರೆ, ತಾನಲ್ಲಿ ಹೋಗಬೇಕು ಎಂಬಂತ ಆ ಒಂದು ವಿಚಾರ ಮಾತ್ರ ಅವನಲ್ಲಿ ಇತ್ತು. ಹಾಗಾಗಿ ಅವನು ಗುರುಗಳು ಎಲ್ಲಿ ತನ್ನನ್ನು ಕರೆದಿದ್ದಾರೋ ಅದರ ಕಡೆ ಮಾತ್ರ ಲಕ್ಷ್ಯ ಇಟ್ಟು ಬಂದ್ಬಿಡ್ತಾನೆ. ಬಂದು ಗುರುಗಳ ಮುಂದೆ ನಿಂತು, ಗುರುಗಳೇ ನನಗೀಗ ಆಜ್ಞೆ ಕೊಡಿ, ನೀವು ಯಾಕೆ ನನ್ನನ್ನು ಕರೆದಿದ್ದೀರಿ, ಅದರ ಕುರಿತಾಗಿ ನನಗೆ ಆಜ್ಞೆಯನ್ನ ಮಾಡಿ ಎಂಬಂತದ್ದಾಗಿ ಹೇಳಿದಾಗ ಶಂಕರಾಚಾರ್ಯರು ಕೇಳ್ತಾರೆ, ನೀನು ಹೇಗೆ ಬಂದೆ ಇಲ್ಲಿಗೆ ಅಂದ್ರೆ ಮಧ್ಯದಲ್ಲಿರ್ತಕ್ಕಂತಹದ್ದು ನದಿ, ಒಮ್ಮೆ ಹಿಂತಿರುಗಿ ನೋಡು ನೀನು ಎಲ್ಲಿಂದ ಬಂದೆ ಅಂತ ಹೇಳಿದಾಗ ಅವನು ಹೇಳ್ತಾನೆ, ಹಿಂದೆ ಯಾಕೆ ನಾನು ನೋಡ್ಲಿ, ಮುಂದೆ ನೀವಿದ್ದೀರಾ, ನನ್ನ ಗುರುಗಳಾದಂತಹ ನೀವು ಮುಂದೆ ಇರುವಾಗ ನಾನು ನಡೆದು ಬಂದ ದಾರಿ ಬಗ್ಗೆ ಯಾಕೆ ವಿಚಾರ ಮಾಡಲಿ, ನಿಮ್ಮ ಕರೆಗಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ನನಗೆ ಇನ್ಯಾವುದೂ ಇಲ್ಲ. ಹಾಗಾಗಿ ನಿಮ್ಮ ಮಾತನ್ನ ಈಡೇರಿಸುವುದಕ್ಕಾಗಿ ನಾನು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಬರ್ತೇನೆ ಗುರುಗಳೇ ಎಂಬಂತಹದ್ದಾಗಿ ಅವನು ಹೇಳಿದಾಗ ಉಳಿದ ಶಿಷ್ಯಂದಿರಿಗೆಲ್ಲ ಅರ್ಥವಾಗತ್ತೆ, ಗುರುಭಕ್ತಿ ಇದ್ದರೆ ಆ ರೀತಿಯಾಗಿ ಇರಬೇಕು ಸನಂದನನ ರೀತಿಯಲ್ಲಿ. ಯಾಕಂದ್ರೆ ಗುರುಗಳು ಏನ್ ಹೇಳಿದ್ದಾರೋ ಅದನ್ನ ಮಾಡುವತಕ್ಕಂತಹ ಚಿತ್ತ ಮಾತ್ರ ಇರುವಂತಹದ್ದು, ಬೇರೆ ಯಾವ ವಿಚಾರಗಳು ಇಲ್ಲ.
ಅದನ್ನು ಹೇಗೆ ಮಾಡೋದು ಅಥವಾ ಅದರ ಸಾಧಕ ಬಾಧಕಗಳ ಬಗ್ಗೆ ಯಾವ್ದ್ರ ಕೂಡ ವಿಚಾರ ಮಾಡದೆ ಅವನು ನದಿಯಲ್ಲೇ ನಡೆದುಕೊಂಡು ಬಂದಿರತಕ್ಕಂತಹದ್ದನ್ನು ನೋಡಿ ಇದ್ದರೆ ಸನಂದನನ ರೀತಿಯಲ್ಲಿ ಇರಬೇಕು ಎಂಬಂತಹದ್ದಾಗಿ ಅವರು ಕೂಡ ಒಪ್ಪಿಕೊಳ್ತಾರೆ. ಅವನಲ್ಲಿ ವಿದ್ಯೆ ಕಡಿಮೆ ಇರಬಹುದು, ಪಾಂಡಿತ್ಯ ಕಡಿಮೆ ಇರಬಹುದು, ಆದರೆ ಗುರುಭಕ್ತಿ ಅನ್ನುವಂತಹದ್ದು ಬಹಳ ಉಚ್ಚ ಮಟ್ಟದಲ್ಲಿದೆ ಎಂಬಂತಹದ್ದನ್ನು ಕೂಡ ಒಪ್ಪಿಕೊಳ್ತಾರೆ. ಆಗ ಶಂಕರಾಚಾರ್ಯರು ಅವನಿಗೆ ಒಂದು ಹೆಸರನ್ನ ಇಡ್ತಾರೆ, ಪದ್ಮಪಾದ ಎಂಬಂತಹದ್ದಾಗಿ. ಪದ್ಮಪಾದ ಅಂತಂದ್ರೆ ಪಾದದ ಕೆಳಗ ಅಡಿಯಲ್ಲಿ ಪದ್ಮವನ್ನು ಹೊಂದಿರತಕ್ಕಂತಹವನು ಅಂತ. ಅವನು ಅಲಕಾನಂದ ನದಿಯನ್ನ ದಾಟಬೇಕಾದ್ರೆ ಅಡಿಯಲ್ಲಿ ಪದ್ಮಗಳು ಉಕ್ಕಿ ಬಂದಿತ್ತು. ಹಾಗಾಗಿ ಅದು ಆ ಹೆಸರು ಅವನಿಗೆ ಬಹಳ ಹೊಂದುತ್ತೆ ಎಂಬಂತಹದ್ದನ್ನ ಯೋಚನೆ ಮಾಡಿಕೊಂಡು ಶಂಕರಾಚಾರ್ಯರು ಇವತ್ತಿನಿಂದ ನೀನು ಪದ್ಮಪಾದಾಚಾರ್ಯ ಎಂಬಂತಹದ್ದಾಗಿ ಲೋಕಪ್ರಸಿದ್ಧಿಯಾಗು ಎಂಬಂತಹದ್ದಾಗಿ ಅವನಿಗೆ ಆಶೀರ್ವಾದವನ್ನು ಕೂಡ ಮಾಡ್ತಾರೆ. ಅವತ್ತಿನಿಂದ ಶಂಕರಾಚಾರ್ಯರ ಪ್ರಮುಖ ಶಿಷ್ಯರಾಗಿ ಪದ್ಮಪಾದಾಚಾರ್ಯರು ಪ್ರಸಿದ್ಧಿಯನ್ನ ಪಡಿತಾರೆ. ಈ ರೀತಿಯಾಗಿ ಬಹಳಷ್ಟು ದಿನಗಳು ಅವರು ಈ ಒಂದು ಕ್ಷೇತ್ರದಲ್ಲಿ, ಬದರಿನಾರಾಯಣನ ಕ್ಷೇತ್ರದಲ್ಲಿಯೇ ಕಳೀತಾರೆ, ಸುಮಾರು 4 ವರ್ಷಗಳ ಕಾಲ. ತದನಂತರ ಅಲ್ಲಿಂದ ಅವರು ಜ್ಯೋತಿರ್ಧಾಮಕ್ಕೆ ಬರ್ತಾರೆ. ಜ್ಯೋತಿರ್ಧಾಮಕ್ಕೆ ಬಂದಾಗ ಅಲ್ಲಿರ್ತಕ್ಕಂತಹ ರಾಜನಿಗೆ ಈಗಾಗಲೇ ಶಂಕರಾಚಾರ್ಯರ ಬಗ್ಗೆ ಅವನು ತಿಳಿದುಕೊಂಡಿರ್ತಾನೆ. ಶಂಕರಾಚಾರ್ಯರು ಅಲ್ಲಿಗೆ ಬಂದಾಗ ಅವರಿಗೆ ಬೇಕಾದಂತಹ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನ ಮಾಡಿಕೊಡ್ತಾನೆ. ಹಾಗೆಯೇ ಆ ರಾಜ್ಯದಲ್ಲಿ ಬಹುತೇಕ ಬೌದ್ಧರ ಪ್ರಭಾವ ತೀರಾ ಹೆಚ್ಚಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಮೂರ್ತಿ ಪೂಜೆಗಳನ್ನ ಬಹಳಷ್ಟು ಕಡೆಗಳಲ್ಲಿ ನಿಲ್ಲಿಸಿಬಿಟ್ಟಿದ್ರು. ಅದನ್ನೆಲ್ಲವನ್ನ ಮರುಪ್ರತಿಷ್ಠಾಪನೆ ಮಾಡಿ ಪುನರ್ ಪ್ರತಿಷ್ಠೆಯ ಜೊತೆಗೆ ಅಲ್ಲಿ ಪ್ರತಿನಿತ್ಯ ಕೂಡ ಪೂಜೆ ಪುನಸ್ಕಾರಗಳು ಯಾವ ರೀತಿಯಲ್ಲಿ ನಡಿಬೇಕಿತ್ತು ಆ ರೀತಿಯಲ್ಲಿ ನಡೆಯುವಂತಹ ವ್ಯವಸ್ಥೆಯನ್ನ ಶಂಕರಾಚಾರ್ಯರು ರಾಜನ ಮುಖಾಂತರವಾಗಿ ಮಾಡಿಸ್ತಾರೆ. ಬಾಲಸನ್ಯಾಸಿ 16 ವರ್ಷದ ಈ ಬಾಲಕನಲ್ಲಿ ರಾಜನಿಗಿರ್ತಕ್ಕಂತಹ ಪ್ರೀತಿ ಅಭಿಮಾನಗಳು ಬಹಳ ದೊಡ್ಡದು. ಹಾಗಾಗಿ ಅವನು ಶಂಕರಾಚಾರ್ಯರು ಏನನ್ನ ಆಜ್ಞೆ ಮಾಡ್ತಾರೋ ಅದೇ ಆ ರೀತಿಯಿಂದ ಇಡೀ ತನ್ನ ರಾಜ್ಯವನ್ನೆಲ್ಲ ಪುನರ್ ಹಿಂದೂ ರಾಜ್ಯವನ್ನಾಗಿ ಮಾಡಿಕೊಳ್ತಾನೆ. ಯಾಕಂದ್ರೆ ಅಲ್ಲಿ ಬೌದ್ಧರ ಪ್ರಭಾವ ಬಹಳಷ್ಟಿತ್ತು. ಅದನ್ನ ಹೋಗಲಾಡಿಸಿ ಮತ್ತೆ ಅಲ್ಲಿ ಹಿಂದೂ ಧರ್ಮವನ್ನ ಪ್ರತಿಷ್ಠಾಪನೆಯನ್ನ ಮಾಡಲಾಗತ್ತೆ. ಅದಾದ ನಂತರ ಶಂಕರಾಚಾರ್ಯರು ಕೇದಾರನಾಥಕ್ಕೆ ಪ್ರಯಾಣವನ್ನ ಬೆಳೆಸ್ತಾರೆ. ಕೇದಾರನಾಥ ಎನ್ನುವಂತಹದ್ದು ಬದರಿನಾಥಕ್ಕಿಂತಲೂ ಎತ್ತರದಲ್ಲಿರ್ತಕ್ಕಂತಹ ಪ್ರದೇಶ. ಬದರಿನಾಥ 10,250 ಅಡಿಗಳಷ್ಟು ಎತ್ತರದಲ್ಲಿದ್ದರೆ ಕೇದಾರನಾಥ 11,750 ಅಡಿಗಳಷ್ಟು ಸಮುದ್ರ ಮಟ್ಟದಿಂದ ಎತ್ತರದಲ್ಲಿರ್ತಕ್ಕಂತಹ ಪ್ರದೇಶ. ಬಹಳಷ್ಟು ಹಿಮವತ್ಛಾದಿತವಾದಂತಹ ಶಿಖರಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ಸುಂದರವಾದಂತಹ ಪ್ರದೇಶವೂ ಹೌದು, ಅಷ್ಟೇ ದುರ್ಗಮವಾಗಿರ್ತಕ್ಕಂತಹ ಒಂದು ಪ್ರದೇಶವೂ ಕೂಡ ಹೌದು. ಕೇದಾರನಾಥದಲ್ಲಿ ಕೇದಾರೇಶ್ವರನ ದೇವಾಲಯ ಕೂಡ ಇದೆ. ಆ ಒಂದು ಜಾಗದಲ್ಲಿ ಅವರು ಬಹಳಷ್ಟು ದಿನಗಳ ಕಾಲ ತಂಗುತ್ತಾರೆ. ಹಾಗೆಯೇ ಅಲ್ಲಿ ಈ ರಾಜನ ಜೊತೆಗೆ, ಅಂದರೆ ಜ್ಯೋತಿರ್ಧಾಮದಲ್ಲಿ ಇರ್ತಕ್ಕಂತಹ ರಾಜನ ಜೊತೆ ಅಲ್ಲಿಗೆ ಹೋಗಿರ್ತಾರೆ. ಆ ಒಂದು ರಾಜನ ಜೊತೆ ಅಲ್ಲಿ ಹೋಗಿ ಅಲ್ಲಿ ಬಿಸಿ ನೀರಿನ ಬುಗ್ಗೆ ಇರತಕ್ಕಂತಹ ಒಂದು ಜಾಗವನ್ನು ಅವರು ತಮ್ಮ ಧ್ಯಾನದಲ್ಲಿ ಕಂಡುಕೊಳ್ತಾರೆ. ಅಲ್ಲಿಯ ತನಕ 9ನೇ ಶತಮಾನದಲ್ಲಿ ಶಂಕರಾಚಾರ್ಯರು ಕೇದಾರನಾಥಕ್ಕೆ ಹೋಗಿ ಅಲ್ಲಿ ಬಿಸಿ ನೀರಿನ ಬುಗ್ಗೆಯನ್ನು ಉಕ್ಕಿಸುವಲ್ಲಿ ತನಕ ಅಲ್ಲಿ ಬಿಸಿ ನೀರಿನ ಬುಗ್ಗೆ ಇರಲಿಲ್ಲ. ಹೋದಂಥ ಯಾತ್ರಾರ್ಥಿಗಳಿಗೆ ಬಹಳ ತೊಂದರೆ ಆಗ್ತಾ ಇತ್ತು. ಇದನ್ನೆಲ್ಲ ಗಮನಿಸಿ ಶಂಕರಾಚಾರ್ಯರು ಅಲ್ಲಿ ಒಂದು ಬಂಡೆ ಇರುತ್ತೆ, ದೊಡ್ಡದಾಗಿರ್ತಕ್ಕಂತಹ ಬಂಡೆ ಇರುತ್ತೆ, ಆ ಬಂಡೆಯನ್ನ ಸರಿಸು, ಅದರ ಅಡಿಯಲ್ಲಿ ಬಿಸಿ ನೀರಿನ ಬುಗ್ಗೆ ಇದೆ ಎಂಬಂತಹದ್ದಾಗಿ ರಾಜನಿಗೆ ಸೂಚಿಸ್ತಾರೆ. ಅದರ ರೀತಿಯಲ್ಲೇ ರಾಜ ಆ ಬಂಡೆಯನ್ನು ಸರಿಸಿದಾಗ ಅಲ್ಲಿ ಬಿಸಿ ನೀರು ಉಕ್ಕಿ ಬರುತ್ತೆ. ಇದರಿಂದಾಗಿ ಹೋಗತಕ್ಕಂತಹ ಯಾತ್ರಾರ್ಥಿಗಳಿಗೆ ಬಹಳ ಸುಲಭದ ಯಾತ್ರೆ ಆಗತ್ತೆ. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಬಹಳ ಚಳಿ ಇರುತ್ತೆ, ಮೈ ಕೊರೆಯುವಂತಹ ಚಳಿಯಲ್ಲಿ ಬಿಸಿ ನೀರು ಇದ್ರೆ ಬಹಳ ಆರಾಮದಾಯಕ ಅಂತ ಅನಿಸುತ್ತೆ. ಹಾಗಾಗಿ ಶಂಕರಾಚಾರ್ಯರ ಈ ಒಂದು ಬಿಸಿ ನೀರಿನ ಬುಗ್ಗೆಯ ಕಾರ್ಯವನ್ನ ಪ್ರತಿಯೊಬ್ಬರು ಕೂಡ, ಅಲ್ಲಿ ಯಾರು ಕೇದಾರನಾಥಕ್ಕೆ ಹೋಗ್ತಾರೋ ಅವರು ಪ್ರತಿಯೊಬ್ಬರು ಕೂಡ ನೆನೆಸಿಕೊಳ್ಬೇಕು. ಇವತ್ತಿಗೆ ಅಲ್ಲಿ ಬಿಸಿ ನೀರು ಸಿಗ್ತಾ ಇದೆ, ಅದು ಬುಗ್ಗೆಯಾಗಿ ಬರ್ತಾ ಇದೆ ಅಂತಂದ್ರೆ ಆ ಒಂದು ಹಿಮವಚ್ಛಾದಿತ ಪ್ರದೇಶದಲ್ಲಿಯೂ ಕೂಡ ಅಷ್ಟು ಸುಲಭವಾಗಿ ಬಿಸಿ ನೀರು ಸಿಗ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣೀಭೂತರಾದಂಥವರು ಶಂಕರಾಚಾರ್ಯರಲ್ಲಿ. ಅವರು ಬಹಳಷ್ಟು ದಿನಗಳು ಉಳಿಯೋದಿಲ್ಲ, ಒಂದು ಸ್ವಲ್ಪ ಕಾಲ ಅಲ್ಲಿ ತಂಗಿದ್ದು ಅಲ್ಲಿಂದ ಮುಂದೆ ಗೋಮುಖಕ್ಕೆ ಪ್ರಯಾಣವನ್ನ ಮಾಡ್ತಾರೆ. ಗೋಮುಖ ಅಂತಂದ್ರೆ ಪವಿತ್ರವಾದಂತಹ ಗಂಗಾ ಮಾತೆ ಉದ್ಭವವಾಗುವಂತಹ ಒಂದು ಜಾಗ. ಗೋಮುಖದಂತೆ ಇರುವಂತಹ ಶಿಲೆಯ ಮಧ್ಯಭಾಗದಿಂದ ಗಂಗೆ ಉದ್ಭವಿಸಿ ಬರ್ತಾಳೆ. ಆ ಒಂದು ಜಾಗವನ್ನ ನೋಡಿ ಶಂಕರಾಚಾರ್ಯರಿಗೆ ಬಹಳ ಖುಷಿಯಾಗತ್ತೆ. ಎಲ್ಲೆಲ್ಲೋ ಯಾತ್ರೆಯನ್ನ ಮಾಡಿ ಬಹಳ ಬಳಲಿಕೆಯನ್ನ ಕಂಡಿರ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಆ ಚೇತೋಹಾರಿಯಾದಂತಹ ಇಡೀ ಸಮಸ್ತ ಜೀವರಾಶಿಯನ್ನ ತಣಿಸುವಂತಹ ಚೈತನ್ಯ ರೂಪಿಯಾದಂತಹ ಗಂಗಾ ಮಾತೆಯನ್ನ ಕಂಡು ಶಂಕರಾಚಾರ್ಯರಿಗೆ ಬಹಳ ಖುಷಿಯಾಗತ್ತೆ. ಅವರು ಅಲ್ಲಿ ಬಹಳಷ್ಟು ದಿನಗಳ ಕಾಲ ದೀರ್ಘವಾದಂತಹ ಧ್ಯಾನ ಸ್ಥಿತಿಯಲ್ಲಿ ತೊಡಗ್ತಾರೆ. ಆದರೆ ಅವರ ಜೊತೆಗಿರ್ತಕ್ಕಂತಹ ಶಿಷ್ಯಂದಿರಿಗೆ ಅಲ್ಲಿ ಸ್ವಲ್ಪ ಸಮಸ್ಯೆಗಳಾಗತ್ತೆ. ಯಾಕಂದ್ರೆ ಶಂಕರಾಚಾರ್ಯರ ಮನಸ್ಸಂಕಲ್ಪ ಎನ್ನುವಂತಹದ್ದು ಎಂತಹ ಹಿಮವನ್ನಾದರೂ ಕತ್ತರಿಸಿಕೊಂಡು ಮುಂದೆ ಸಾಗ್ತಕ್ಕಂತಹ ಒಂದು ಮನಸ್ಸು ಅವರಿಗೆ. ಅಂದ್ರೆ ಮುಂದೆ ಹೋಗ್ಬೇಕು, ಮತ್ತೆ ಬೇರೆ ಉಳಿದಂತಹ ಕ್ಷೇತ್ರಗಳನ್ನು ನೋಡಬೇಕು ಎಂಬಂತಹದ್ದೆಲ್ಲ ಅವರಿಗೆ ಇಚ್ಛೆ ಇತ್ತು, ದೃಢವಾದಂತಹ ಸಂಕಲ್ಪ ಇತ್ತು. ಆದ್ರೆ ಅವರ ರೀತಿಯಲ್ಲಿ ಅವರ ಶಿಷ್ಯಂದಿರಿಗೆ ಇರೋದಕ್ಕೆ ಸಾಧ್ಯವಾಗೋದಿಲ್ಲ ಅಲ್ವಾ? ಎಲ್ಲರ ಒಂದು ದೃಢ ಚಿತ್ತವೂ ಅಷ್ಟು ಗಟ್ಟಿಯಾಗಿ ಇರೋದಿಲ್ಲ. ಹಾಗಾಗಿ ಶಿಷ್ಯರಿಗೆ ಸಮಸ್ಯೆ ಆಗ್ತಾ ಇರುವಂತಹದ್ದನ್ನ ಗಮನಿಸಿ ಶಂಕರಾಚಾರ್ಯರು ಗೋಮುಖದಿಂದ ಗಂಗೋತ್ರಿಗೆ ಬರ್ತಾರೆ. ಗಂಗೋತ್ರಿಯಲ್ಲಿ ಸ್ವಲ್ಪ ದಿನಗಳ ಕಾಲ ತಮ್ಮ ಶಿಷ್ಯರ ಜೊತೆ ಕಳೆಯುವಂತಹ ಶಂಕರಾಚಾರ್ಯರು ಅಲ್ಲಿಂದ ಮುಂದಕ್ಕೆ ಉತ್ತರ ಕಾಶಿಗೆ ಬರ್ತಾರೆ. ಉತ್ತರ ಕಾಶಿ ಅನ್ನುವಂತಕ್ಕಂಥದ್ದು ಕೂಡ ಬಹಳ ಒಂದು ಪ್ರಸಿದ್ಧವಾದಂತಹ ಕ್ಷೇತ್ರ. ಕಾಶಿ ವಾರಣಾಸಿಯಲ್ಲಿ ಇರ್ತಕ್ಕಂತಹ ವಿಶ್ವನಾಥನೇ ಅಲ್ಲಿಯೂ ಕೂಡ ನೆಲೆಸಿದ್ದಾನೆ ಎಂಬಂತಹದ್ದಾಗಿ ಈ ಕ್ಷೇತ್ರ ಮಹಾತ್ಮೆ ಹೇಳುತ್ತೆ. ಈ ಕ್ಷೇತ್ರಕ್ಕೆ ಶಂಕರಾಚಾರ್ಯರು ಬರುವಾಗ ಅವರಿಗೆ ಪೂರ್ತಿಯಾಗಿ 16 ವರ್ಷಗಳು ತುಂಬಿರುತ್ತೆ. ಅಂದ್ರೆ ಅವರಿಗೆ ವಿಧಿ ಕೊಟ್ಟಂತ, ಅಂದ್ರೆ ಅವರಿಗೆ ಹುಟ್ಟಿನಲ್ಲಿ ಬಂದಿರತಕ್ಕಂಥ ಆಯಸ್ಸು 8 ವರ್ಷ. ಅಲ್ಲಿಂದ ಮುಂದೆ ಅವರು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದಾಗ ಅವರಿಗೆ ಇನ್ನು 8 ವರ್ಷಗಳ ಆಯಸ್ಸು ವೃದ್ಧಿಯಾಗತ್ತೆ.
ಮೊದಲಿನದು 8, ತದನಂತರದ್ದು 8, ಒಟ್ಟು 16 ವರ್ಷಗಳ ಆಯಸ್ಸನ್ನ ಶಂಕರಾಚಾರ್ಯರು ಈಗಾಗಲೇ ಕಳೆದಿರ್ತಾರೆ. ಅವರಿಗೂ ಗೊತ್ತು ತಾನು ಸಾವಿಗೆ ಅಂದ್ರೆ ತನ್ನ ಸಮಯ ಮುಗಿತಾ ಇದೆ ಎನ್ನುವಂತಹದ್ದು ಅವರಿಗೆ ಕೂಡ ತಿಳಿದಿರತಕ್ಕಂತಹದ್ದು. ಉತ್ತರಕಾಶಿಯಲ್ಲಿ ಕುಳಿತುಕೊಂಡು ತನ್ನ ಒಂದು ಶಿಷ್ಯಂದಿರಿಗೆ ವೇದಾಂತದ ಜ್ಞಾನವನ್ನ ಹಾಗೆಯೇ ಬೇರೆ ಬೇರೆ ಕೃತಿಗಳ ವಿಚಾರಗಳನ್ನ ಎಲ್ಲವನ್ನ ಕೂಡ ಬಹು ನಿಷ್ಠೆಯಿಂದ ತನ್ನ ಶಿಷ್ಯಂದಿರಿಗೆ ಅವರು ಕಲಿಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಇನ್ನೊಂದು ವಿಸ್ಮಯಕಾರಿಯಾದಂತಹ ಘಟನೆ ನಡೆಯುತ್ತೆ. ಹಾಗೆ ಅವರ ಆಯಸ್ಸು ಇನ್ನು 16 ವರ್ಷಗಳ ಕಾಲ ವೃದ್ಧಿಯಾಗುವಂತಹ ಒಂದು ಸಂದರ್ಭ ಬರುತ್ತೆ. ಅದು ಯಾವ ಸಂದರ್ಭ ಅನ್ನುವಂತಹದ್ದನ್ನ ನಾನು ಮುಂದಿನ ಭಾಗಗಳಲ್ಲಿ ತಮಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಶಂಕರಾಚಾರ್ಯರ ಇನ್ನಷ್ಟು ವಿಚಾರಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಲೋಕಾ ಸಮಸ್ತ ಸುಖಿನೋ ಭವಂತು.